ಮುಖ್ಯವಾಗಿ ಜನವರಿ ತಿಂಗಳಲ್ಲಿ ನಾವು ನಮ್ಮ ಏನು ಔಷಧಿ ಪರೀಕ್ಷೆ ಮಾಡ್ತಕ್ಕಂಥದ್ದಿದೆ. ಜನವರಿ ತಿಂಗಳಲ್ಲಿ ಸಾವಿರದ ನೂರ ಮೂವತ್ತ್ಮೂರು ಔಷಧ ಮಾದರಿಗಳನ್ನು ವಿಶ್ಲೇಷಣೆ ನಾವು ಮಾಡಿಸಿದ್ದೀವಿ. ಅದರಲ್ಲಿ ಒಂಬೈನೂರ ಮೂವತ್ತೆಂಟು ಉತ್ತಮ ಬಂದಿದೆ ಅಂತ ಇದೆ ಮತ್ತು ನೂರ ಆರು ಅನುತ್ತಮ ಅಂತ ಬಂದಿದೆ. ಅದೇ ರೀತಿ ಫೆಬ್ರವರಿ ತಿಂಗಳಲ್ಲಿ ಸಾವಿರದ ಎಂಟುನೂರ ಎಂಟುನೂರ ನಲವತ್ತೊಂದು ಔಷಧಿ ಮಾದರಿಗಳನ್ನು ನಾವು ವಿಶ್ಲೇಷಣೆ ಮಾಡಿಸಿದೆವು. ಇಲ್ಲಿಯವರೆಗೆ ಐವತ್ತೆಂಟು ಮಾದರಿಗಳು ಅನುತ್ತಮ ಬಂದ, ಅದರಲ್ಲಿ ಗುಣಮಟ್ಟ ಅನುತ್ತಮ ಇದೆ ಅಂತ ಬಂದಿದೆ, ಎನ್ ಎಸ್ ಕ್ಯೂ ಅಂತ ಬಂದಿದೆ. ಇನ್ನೂ ಪೂರ್ತಿ ಅದರದೆಲ್ಲ ವಿಶ್ಲೇಷಣೆ ಆಗ್ತಾ ಇದೆ. ಅದೇ ರೀತಿ ನಮ್ಮ ಏನು ಕಾಂತಿವರ್ಧಕಗಳ ಒಂದು ಗುಣಮಟ್ಟ ಏನಿದೆ, ಕಾಸ್ಮೆಟಿಕ್ಸ್, ಅದರದ್ದು ಕೂಡ ನಾವು ಮಾಡಿಸಿದ್ದೇವೆ. ಇನ್ನೂರ ಅರವತ್ತೆರಡು ಮಾದರಿಗಳನ್ನು ವಿಶ್ಲೇಷಣೆ ಮಾಡಿಸ್ದು. ಅದರಲ್ಲಿ ನೂರ ಇಪ್ಪತ್ತು ಉತ್ತಮ ಗುಣಮಟ್ಟ ಅಂತ ಬಂದಿದೆ. ಉಳಿದ ಇನ್ನೂ ವಿಶ್ಲೇಷಣೆ ಹಂತದಲ್ಲೇ ಇದೆ. ಅಂದರೆ ಯಾವುದು ಕೂಡ ಇದುವರೆಗೂ ಅನುತ್ತಮ ಅಂತ ಈ ಕ್ರಾಂತಿವರ್ಧಕಗಳಲ್ಲಿ ಕಾಸ್ಮೆಟಿಕ್ಸಲ್ಲಿ ಬಂದಿಲ್ಲ. ಡಿಸೆಂಬರು ಮತ್ತು ಜನವರಿ ತಿಂಗಳಲ್ಲಿ ನಮ್ಮ ಏನು ಕಾಂತಿವರ್ಧಕ ಅಧಿನಿಯಮ ಪ್ರಕಾರ ನಿಯಮಗಳನ್ನು ಉಲ್ ಉಲ್ ಉಲ್ಲಂಘನೆ ಮಾಡಿದ ಎಪ್ಪತ್ತೈದು ಸಂಸ್ಥೆಗಳ ವಿರುದ್ಧ ನ್ಯಾಯಾಲಯಗಳಲ್ಲಿ ನ್ಯಾಯಗಳಲ್ಲಿ ನ್ಯಾಯಾಲಯಗಳಲ್ಲಿ ಮೊಕದ್ದಮೆಯನ್ನು ದಾಖಲೆ ಮಾಡಿದ್ದೇವೆ. ಅಂದರೆ ಇದು ಇರ್ತಾನೆ ಇದು ಎನ್ ಎಸ್ ಕ್ಯೂ ಬಂದಿರೋದು ಏನು ಡ್ರಗ್ಸ್ದು ಕಾಂತಿವರ್ಧಕ ಅಲ್ಲ, ಔಷಧಿಗಳು ಯಾವುದ್ಯಾವುದು ಡಿಸೆಂಬರ್ ಜನವರಿಯಲ್ಲಿ ನಾವು ಮಾದರಿಗಳನ್ನು ವಿಶ್ಲೇಷಣೆ ಮಾಡಿಸಿ ಅನುತ್ತಮ ಅಂತ ಬಂದಿದೆ.
ಎನ್ ಎಸ್ ಗೆ ಬಂದಿರೋ ಕೇಸ್.
ಅದರಲ್ಲಿ ಈಗ ಎಪ್ಪತ್ತೈದು ಸಂಸ್ಥೆಗಳ ವಿರುದ್ಧ ನಾವು ಮೊಕದ್ದಮೆಗಳನ್ನು ಹಾಕಿದ್ದೀವಿ. ಆಯಿತಾ? ಅರ್ಥ ಆಯ್ತಾ? ಕನ್ಫ್ಯೂಷನ್ ಅಮ್ಮ? ಹಾಂ, ಎಪ್ಪತ್ತೈದು ಈಗ ಸಂಸ್ಥೆ ನಾವು ಮೊಕದ್ದಮೆಯನ್ನು ದಾಖಲೆ ಮಾಡಿದ್ದೀವಿ. ಮತ್ತು ಸುಮಾರು ಕೆಲವು ಏನು ಮಾರುಕಟ್ಟೆಗೆ ಹೋದಂಥ ಡ್ರಗ್ಸನ್ನು, ಅಂದರೆ ಫಾರ್ಮಸಿಗಳಿಂದನೇ ಅದನ್ನು ವಾಪಸ್ ತರಿಸುವಂಥದ್ದು ಮಾಡಿ ಸುಮಾರು ಹದಿನೇಳು ಲಕ್ಷಕ್ಕಿಂತ ಹೆಚ್ಚಿನ ಮೌಲ್ಯದ ಅನುತ್ತಮ ಗುಣಮಟ್ಟದ ಔಷಧಿಗಳನ್ನು ಅದು ಮಾರುಕಟ್ಟೆಯಿಂದ ಹಿಂಪಡೆದಿದ್ದೇವೆ. ಇದು ಆಗಿರುವಂಥದ್ದು ನಿಮ್ಮ ಪತ್ರಿಕಾ ಪ್ರಕಟಣೆಯಲ್ಲಿ ಇದೆ. ಭಾಳ ವಿಶೇಷವಾಗಿ ಹೇಳಬೇಕಾಗಿರುವಂಥದ್ದು ಈ ಎನ್ ಡಿ ಪಿ ಎಸ್ ಅಂತ ಏನು ಹೇಳ್ತೀವಿ, ಅಂದರೆ ಮಾದಕ ಔಷಧಿಗಳು, ನಾರ್ಕೋಟಿಕ್ ಡ್ರಗ್ಸು ಮತ್ತು psychotropic substances N D P S, ಅದರ ದುರ್ಬಳಕೆ ತಡೆಗಟ್ಟಬೇಕು ಅಂತ ಉದ್ದೇಶದಿಂದ ಹಲವಾರು ಹಿಂದೆನೂ ಕೂಡ ಮುಖ್ಯಮಂತ್ರಿಯವರು ಸಭೆ ಮಾಡಿ ನಮಗೆಲ್ಲರೂ ಕೂಡ ಈ ಡ್ರಗ್ಸಿನ ವಿಚಾರದಲ್ಲಿ ಅವರು ಗೃಹ ಇಲಾಖೆ, ನಮ್ಮ ಇಲಾಖೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳಿದರು. ನಾವು ಕೆಲವು ಕ್ರಮಗಳು ತಗೊಂಡಿದ್ದು. ಈ ವಿಷಯದಲ್ಲಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಏನು ಇಲ್ಲ ಡಿಸೆಂಬರ್ ಅಲ್ಲ, ಜನವರಿ ತಿಂಗಳಲ್ಲಿ ನಾವು ಇದನ್ನು ಸುಮಾರು ನಾನ್ನೂರ ಎಂಬತ್ತೆಂಟು ಔಷಧಿ ಮಳಿಗೆಗಳನ್ನು ಪರಿವೀಕ್ಷಣೆ ಮಾಡಿದ್ದೀವಿ. ಯಾರ್ಯಾರು ಅವರಲ್ಲಿ ಈ ಥರದ್ದೇನಾದರೂ ಉಲ್ ಕಾನೂನು ಉಲ್ಲಂಘನೆ ಮಾಡಿದ್ದಾರಾ ಇಲ್ವಾ ಅಂತ. ಅದರಲ್ಲಿ ನಿಯಮಗಳ ಉಲ್ಲಂಘನೆ ಆಗಿರುವಂಥದ್ದು ನಾನ್ನೂರು ಮಳಿಗೆಗಳು, four hundred pharmacies have violated. ನಾನ್ನೂರ out of four eighty eight four hundred ಅದು ವೈಲೇಷನ್ಗಳು ಮಾಡಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಶೋಕಾಸ್ ನೋಟಿಸ್ಗಳು ನಾವು ಅವರಿಗೆ ಕೊಟ್ಟಿದ್ದೇವೆ. ಮತ್ತು ಕೆ ಸೊ ಸಮಂಜಸ ಉತ್ತರ ಯಾರು ಸರಿಯಾದ ರೀತಿ ಉತ್ತರಗಳು ಕೊಡದೇ ಇರತಕ್ಕಂಥ ಮಳಿಗೆಗಳ ಮೇಲೆ, ಫಾರ್ಮಸಿಗಳ ಮೇಲೆ ಇನ್ನೂರ ಹದಿಮೂರು ಪರವಾನಗಿಗಳನ್ನು ಅಮಾನತು ಮಾಡಿದ್ದೀವಿ. Two hundred and thirteen pharmacies pharmacist licenses have been suspended ಮತ್ತು ಮೂರನ್ನು ರದ್ದು ಮಾಡಿದ್ದೀವಿ. ಆಯಿತಾ? ಸೊ ಇದು ಒಂದು ಕ್ರಮವನ್ನು ನಮ್ಮ ಔಷಧ ಆಡಳಿತ ಇಲಾಖೆಯವರು ಮಾಡಿರುವಂಥದ್ದು. ಅದೇ ರೀತಿಯಾಗಿ ಈ ಆ್ಯಂಟಿಬಯೋಟಿಕ್ಸ್ ಏನಿದೆ ಅದನ್ನು ಕೂಡ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಮಾರಾಟ ಮಾಡ್ತಕ್ಕಂಥದ್ದು ಆಗುವಂಥದ್ದು ನಿಮಗೆಲ್ಲರೂ ಕೂಡ ಗೊತ್ತಿದೆ, ನಮಗೂ ಕೂಡ ಗೊತ್ತಿದೆ. ಅನೇಕ ಜನ ನಾವುಗಳೇ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಖರೀದಿ ಮಾಡುವಂಥದ್ದು ಕೂಡ ನಾವು ನೋಡಿದ್ದೀವಿ. ಇದರ ಬಗ್ಗೆಯೂ ಕೂಡ ನಾವು ಫೆಬ್ರವರಿ ತಿಂಗಳಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗಳನ್ನು ಮಾಡ್ತಕ್ಕಂಥದ್ದು ಮಾಡಿ ನೂರ ತೊಂಬತ್ತೊಂಬತ್ತು ಪರಿವೀಕ್ಷಣೆಗಳನ್ನು ನಾವು ಈ ತಿಂಗಳಲ್ಲಿ ಮಾಡಿದ್ದೀವಿ, ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೀವಿ. ಮತ್ತು ಐವತ್ತೆರಡು ಔಷಧಿ ಮಳಿಗೆಗಳಲ್ಲಿ ಆ್ಯಂಟಿಬಯೋಟಿಕ್ ಔಷಧಿಗಳು ಮಾರಾಟ ಮಾಡಿರುವುದು ಕಂಡು ಬ ಕಂಡು ಬರುತ್ತದೆ. ಅಂದರೆ ಅನಧಿಕೃತವಾಗಿ, ಅಂದರೆ ಯಾವುದೇ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಮಾರಾಟ ಮಾಡಿರುವಂಥದ್ದು, ಕಾನೂನು ಉಲ್ಲಂಘನೆ ಮಾಡಿ ಮಾರಾಟ ಮಾಡಿರ್ತಕ್ಕಂಥ ಐವತ್ತೆರಡು ಮಳಿಗೆಗಳು. ಅವರೆಲ್ಲರೂ ಆ ಐವತ್ತೆರಡು ಪ್ರಕರಣಗಳಲ್ಲಿ ನಾವೀಗ ಮೊಕ ಮೊಕದ್ದಮೆ ಹೂಡಲು ಈಗ ನಾವು ಆ ಕಾ ಆ ಕಾರ್ಯವನ್ನು ಈಗ ನಾವು ಮಾಡಿಸ್ತಾ ಇದ್ದೀವಿ.